ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. ಇವತ್ತು ನೀವು ಕೇಳಿರುವ ಒಂದು ಕತೆ ಕೇವಲ ಕತೆ ಅಲ್ಲ, ನಾವು ಅನುಭವಿಸುತ್ತಿರುವಂತಹ ನಿಜ ಸತ್ಯ, ಸಸ್ಪೆನ್ಸ್ ಮತ್ತು ಅಚ್ಚರಿಗಳ ಸಂಗ್ರಹ ಅಂತಾನೆ ಹೇಳ್ಬೋದು. ಬೆಳಿಗ್ಗೆ ಎದ್ದು ಹೊರಗಡೆ ಬಂದ್ರೆ ಹೊರಗಡೆ ನಿಂತ ತಕ್ಷಣ ಚಳಿಗಾಳಿ ಎದೆಯನ್ನ ಚುಚ್ಚುತ್ತೆ. ಇಷ್ಟು ತೀವ್ರವಾದಂತಹ ತಂಪು, ಮೋಡದ ಮುಸುಕು ಆಕಾಶ, ಬೆಳಕೆ ಹೊಳೆಯದಂತೆ ಮಳೆ, ಮಂಜು ಮಿಶ್ರ ವಾತಾವರಣ, ಇವನ್ನೆಲ್ಲ ನಾವು ನೋಡಿದಾಗ ಇದು ನವೆಂಬರ ಅಥವಾ ಡಿಸೆಂಬರ್ ಕೊನೆಯ ಎಂಬ ಪ್ರಶ್ನೆ ನಮ್ಮಲ್ಲಿ ಬಾಯಲ್ಲಿ ಮೂಡ್ಬೋದು. ವೀಕ್ಷಕರೇ, ನಾವು ಇಂದು ಎದುರಿಸುತ್ತಿರುವ ಹವಾಮಾನ ಮಾಮೂಲಿ ಬದಲಾವಣೆ ಅಲ್ಲ, ಇದು ಒಂದು ಮೊಬ್ಬಿನೊಳಗೆ ಮರೆ ಮಾಡಿರುವ ಪ್ರಕೃತಿಯ ಒಂದು ಎಚ್ಚರಿಕೆ ಅಂತಾನೆ ನಾವು ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು, ಅವೆಲ್ಲವೂ ಕೂಡ ನಿಜ ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಕೋಡಿ ಶ್ರೀಗಳ ಒಂದು ಭವಿಷ್ಯವೂ ಕೂಡ ಹೊರ ಬಂದಿದೆ. ಅದನ್ನ ನಾನು ಈ ಒಂದು ಎಪಿಸೋಡಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡಿದಾಗ ನಿಮಗೇನು ಅರ್ಥವಾಗೋದಿಲ್ಲ. ಸ್ಕಿಪ್ ಮಾಡಿದ್ರ ಕೊನೆಯವರೆಗೂ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಕೋಡಿ ಶ್ರೀಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನುಡಿದಂತಹ ಭವಿಷ್ಯಗಳು ಯಾವ್ಯಾವ ಭವಿಷ್ಯಗಳು ನಿಜವಾಗಿದೆ ಅಂತ ನೋಡಿದಾಗ, ಎರಡ್ ಸಾವಿರದ ಇಪ್ಪತ್ತೈದು ವರ್ಷವಲ್ಲ, ಮನುಕುಲಕ್ಕೆ ಒಂದು ಪರೀಕ್ಷೆ. ಸ್ವಲ್ಪ ನಾವು ಹಿಂದಕ್ಕೆ ಹೋಗಿ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭ ನೆನಪಿಸಿಕೊಳ್ತಾ ಹೋದ್ರೆ, ವರ್ಷ ಪ್ರಾರಂಭವಾಗುವುದರ ಜೊತೆಗೆ ಅಜ್ಞಾತ ಭಯದ ನೆರಳು ಕೂಡ ದೇಶವನ್ನ ಆವರಿಸ್ತಾ ಹೋಗುತ್ತೆ. ಮೊದಲಿಗೆ ಬಿಸಿ ಗಾಳಿ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರ ಬೇಸಿಗೆ ಬೇಸಿಗೆ ಆಗಿರ್ಲಿಲ್ಲ, ಪ್ರಳಯದ ಉರಿ ಅಂತಾನೆ ನಾವು ಹೇಳ್ಬೋದು. ಪ್ರಳಯದ ಹುರಿಗೆ ತಾಪಮಾನ ಐವತ್ತು ಡಿಗ್ರಿ ಮೀರಿದ ನಗರಗಳು, ನೀರಿಲ್ಲದೆ ಪರದಾಡಿದ ಜನಸಾಮಾನ್ಯರು, ಸುಟ್ಟು ಹೋಗಿದ ಹೊಲಗದ್ದೆಗಳು, ಜೀವನವೇ ಒಣಗಿ ಬಿಟ್ಟಿದಂತೆ ಆಗ್ಬಿಟ್ಟಿತ್ತು. ಹಿರಿಯರು, ಮಕ್ಕಳು ಹೊರಗೆ ಹೆಜ್ಜೆ ಇಡೋದಕ್ಕೂ ಕೂಡ ಭಯ ಪಡ್ತಾ ಇದ್ರು. ಆಗಲೇ ಪ್ರಕೃತಿಯ ಮೊದಲ ಗೇಟು ನಾವು ಕಂಡಿದ್ವಿ. ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೋಡಿ ಶ್ರೀಗಳು ನುಡಿದದ್ದು ಮಳೆಗಾಲ. ಬಿಸಿಲಿನ ಬೇಸರದಿಂದ ಮಳೆ ಬರಲಿ ಅಂತ ನಾವು ಬೇಡ್ಕೊಳ್ತಿರ್ಬೇಕಾದ್ರೆ ಮಳೆ ಬಂದಾಗ ಕರುಣೆ ಕಾಣಿಸ್ಲೇ ಇಲ್ಲ. ಕರ್ನಾಟಕದ ಮಲೆನಾಡು, ಕರಾವಳಿ, ಉತ್ತರ ಜಿಲ್ಲೆಗಳು ಪ್ರವಾಹದ ಬಲೆಗೆ ಸಿಲುಕಿ ನಾಶವಾದ ಮನೆಗಳು, ಗುಡ್ಡ ಕುಸಿದ ಹಳ್ಳಿಗಳು, ಮಣ್ಣಿನೊಳಗೆ ಹುದುಗಿ ಹೋದ ಜೀವಗಳು. ಈ ದೃಶ್ಯ ಟಿವಿಯಲ್ಲಿ ನೋಡಿದ ಕ್ಷಣ ಮಾನವ ಹೃದಯ ಪಶ್ಚಾತ್ತಾಪದ ಕಣ್ಣೀರನ್ನ ಸುರಿಸ್ತು. ಉತ್ತರ ಭಾರತದ ಹಿಮಾಚಲ, ಉತ್ತರಾಖಂಡ್ನಲ್ಲಿ ನದಿಗಳು ತಮ್ಮ ಹಾದಿ ಬಿಟ್ಟು ಊರುಗಳನ್ನೇ ನುಂಗ್ತಾ ಹೋದ್ವು. ಸಾವಿರಾರು ಜೀವಗಳು ಕಳೆದು ಹೋಯ್ತು, ಲಕ್ಷಾಂತರ ಕೋಟಿ ಆಸ್ತಿ ಮಣ್ಣಾಯಿತು. ಹೌದು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೋಡಿ ಶ್ರೀಗಳು ಬ ನುಡಿದಂಥ ಎಲ್ಲ ಭವಿಷ್ಯಗಳು ನಿಜವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ನಮಗೆ ಹೇಳಿದ ದೊಡ್ಡ ಸತ್ಯ ಏನಪ್ಪಾ ಅಂತಂದಾಗ, ಪ್ರಕೃತಿಯ ಮುಂದೆ ಮನುಷ್ಯ ಏನೂ ಇಲ್ಲ. ಅವನೆಷ್ಟೇ ಟೆಕ್ನಾಲಜಿಯಲ್ಲಿ ಮುಂದುವರೆದಿದ್ರೂ ಕೂಡ ಪ್ರಕೃತಿಯ ಮುಂದೆ ಮನುಷ್ಯ ನಗಣ್ಯ. ಕೋಡಿಮಠದ ಶ್ರೀಗಳ ಗೂಢ ನುಡಿಗಳು ಈಗ ನಿಜ ಅನಿಸ್ತಾ ಇದೆ. ಕರ್ನಾಟಕದ ಜನರಿಗೆ ಅತ್ಯಂತ ಗೌರವ ಪಾತ್ರರಾದ ಕೋಡಿಮಠದ ಶ್ರೀಗಳು ಪ್ರಕೃತಿ ವರ್ಷಗಳ ಭವಿಷ್ಯವನ್ನ ಒಗಟಿನ ರೂಪದಲ್ಲಿ ಹೇಳೋದಕ್ಕೆ ಪ್ರಸಿದ್ಧರಾಗಿರ್ತಾರೆ. ಅವರು ಎರಡ್ ಸಾವಿರದ ಇಪ್ಪತ್ತೈದು ಬಗ್ಗೆ ಮುಂಚೆಯೇ ಹೇಳಿದ್ರು, ಜಲಕಂಟಕ ಹೆಚ್ಚಾಗುತ್ತೆ, ಅಗ್ನಿ ಅನಾಹುತಗಳು ಸಂಭವಿಸುತ್ತೆ, ಭೂಮಿ ಕಂಪ್ ಭೂಮಿ ಕಂಪಿಸುತ್ತೆ, ರಾಜಕೀಯ ಅಲೆಯ ಅಸ್ಥಿರತೆ ಉಂಟಾಗ್ತಾ ಹೋಗುತ್ತೆ ಅಂತ ಹೇಳಿ. ಇವು ಗಾಳಿ ಕತೆಗಳಲ್ಲ, ಇವು ಒಂದೊಂದಾಗಿ ನಡೆದಿವೆ. ಈಗ ನಾವು ಅನುಭವಿಸಿದ ಅನಾಹುತಗಳನ್ನ ನೋಡಿದಾಗ ಅವರ ಮಾತುಗಳಲ್ಲಿ ಅಚ್ಚರಿಯ ನಿಖರತೆ ಕಾಣ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಅಂತ್ಯದ ಅಸಹಜ ಚಳಿ, ಇದು ಯಾವುದರ ಸೂಚನೆ ನೋಡಿ. ಇವತ್ತು ನವೆಂಬರು ಮತ್ತೆ ಡಿಸೆಂಬರ್ನಲ್ಲಿ ನಮಗೇನ್ ಅನುಭವ ಆಗ್ತಾ ಇದೆ ಅಂತಂದ್ರೆ, ಡಿಸೆಂಬರ್ ಪ್ಲಸ್ ಜನವರಿ ಒಂದು ಮಿಷನ್ ಚಳಿ ಅಂತಾನೆ ನಾವು ಹೇಳ್ಬೋದು. ಚಿಗುರಿಗೂ ನಡುಗುವಷ್ಟು ತಂಪು, ಅಕಾಲಿಕ ಮೋಡ, ಒಂದು ದಿನ ಮಳೆ, ಇವೆಲ್ಲ ಜನರಲ್ಲಿ ಹೊಸ ಹಳಹಳಿಕೆ ತಂದಿವೆ. ಹವಾಮಾನ ಇಲಾಖೆಯ ವೈಜ್ಞಾನಿಕ ಉತ್ತರ, ಸಮುದ್ರ ತಾಪಮಾನ ಬದಲಾವಣೆ ಆಗಿದೆ, ವಾಯುಭಾರದ ಕುಸಿತ ಆಗಿದೆ, ಗಾಳಿಯ ದಿಕ್ಕು ಬದಲಾವಣೆ ಆಗಿದೆ ಅಂತ ಹೇಳಿ. ಆದರೆ ಜನಸಾಮಾನ್ಯರು ಭಯ ಬೀಳ್ತಾ ಒಂದು ಪ್ರಶ್ನೆಯನ್ನು ಹೇಳ್ತಿದ್ದಾರೆ, ಆದ್ರೆ ಮುಂದೇನು ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭವಿಷ್ಯಕಾರರು ಜೊತೆಗೆ ನಮ್ಮ ಕೋಡಿಮಠ ಶ್ರೀಗಳು ಹೇಳುವಂತಹ ಒಂದು ಕೇಡುಗಾಲ ಏನು ಅಂತಂದಾಗ, ಈ ಬಾರಿ ಕೇವಲ ಕೋಡಿಮಠದ ಶ್ರೀಗಳು ಮಾತ್ರವಲ್ಲ, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ವಿದೇಶಿ ಭವಿಷ್ಯಕಾರರು, ಹಳೆಯ ಕಾಳಜ್ಞಾನಿಗಳು ಎಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರನ್ನ ಅತ್ಯಂತ ಗಂಭೀರ ವರ್ಷ ಮತ್ತು ವಿನಾಶದ ವರ್ಷ ಅಂತಾನೆ ಎಲ್ಲರೂ ಕೂಡ ಎಚ್ಚರಿಸ್ತಾ ಹೋಗ್ತಾರೆ. ಯಾಕೆ ಎರಡ್ ಸಾವಿರದ ಇಪ್ಪತ್ತಾರು ಅತ್ಯಂತ ಅಪಾಯಕಾರಿ? ಮೊದಲಿಗೆ ಕೋಡಿ ಶ್ರೀಗಳು ಹೇಳಿದಂತಹ ಒಂದು ಪಾಯಿಂಟ್ ಏನಪ್ಪಾ ಅಂತಂದಾಗ, ಭೂಮಿ ಭೀಕರ ಭೂಕಂಪ ಭೀತಿ. ಕಾಲಜ್ಞಾನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ದೊಡ್ಡ ಮಟ್ಟದ ಭೂಕಂಪ ಸಂಭವಿಸುತ್ತೆ. ಹಳ್ಳಿಯನ್ನೇ ನುಂಗುವಷ್ಟು ಬಿರುಕುಗಳು, ಆಘಾತದಿಂದಲೂ ಸಾವಿರಾರು ಜೀವಹಾನಿ ಆಗುತ್ತೆ ಅಂತ ಹೇಳಿ. ಎರಡನೇ ಪಾಯಿಂಟ್ ಅಂತ ಬಂದಾಗ, ಜಲ, ಬರ ಮತ್ತು ಪ್ರವಾಹ ಒಂದೇ ವರ್ಷದಲ್ಲಿ. ಒಂದೆಡೆ ಕುಡಿಯೋಕೆ ನೀರಿಲ್ಲದ ಬರಗಾಲ, ಮತ್ತೊಂದೆಡೆ ಆಕಸ್ಮಿಕ ಭಾರೀ ಮಳೆ, ಪ್ರವಾಹ. ಸಮತೋಲನ ತಪ್ಪಿದ ಹವಾಮಾನ ಎಲ್ಲರ ಬದುಕನ್ನೇ ಪರೀಕ್ಷೆಗೆ ಬೀಳಿಸುತ್ತೆ. ಮೂರನೇ ಪಾಯಿಂಟು ಅಂತಂದಾಗ ವಾಯು, ಹೊಸ ವಿಚಿತ್ರ ರೋಗಗಳು. ಕೊರೋನಾ ನಂತರ ಮತ್ತೊಂದು ಅನುಮಾನಾಸ್ಪದ ವೈರಲ್ ರೋಗ ಜನರನ್ನ ಕೆಲವೇ ದಿನಗಳಲ್ಲಿ ಬಾಧನೆ ಕೊಟ್ಟಿತ್ತು. ಈ ಕಾಯಿಲೆ ವೇಗವಾಗಿ ಹರಡುವ, ಗುರುತಿಸೋದಕ್ಕೆ ಕಷ್ಟವಾಗುವಂತಹ, ವೈದ್ಯಶಾಸ್ತ್ರಕ್ಕೂ ಸವಾಲಿನ ರೂಪವಾದಂತಹ ಕಾಯಿಲೆ ಆಗಿರುತ್ತೆ. ಅಂತಹ ಕಾಯಿಲೆಯನ್ನ ಎರಡ್ ಸಾವಿರದ ಇಪ್ಪತ್ತಾರರಿಂದ ಜನಗಳು ನೋಡ್ತಾರೆ ಅಂತ ಹೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ದಾರೆ. ಜೊತೆಗೆ ಇತರೆ ಭವಿಷ್ಯಕಾರರು ಕೂಡ ಭವಿಷ್ಯವನ್ನ ಹೇಳಿದ್ದಾರೆ.
ಅಗ್ನಿ ತೀವ್ರ ಬರದ ಬೆಂಕಿ. ಕರಾವಳಿ ಅರಣ್ಯ ಪ್ರದೇಶಗಳಲ್ಲಿ ಅಗ್ನಿ ಅನಾಹುತಗಳ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಕೋಡಿ ಶ್ರೀಗಳು ಹೇಳಿರ್ತಾರೆ. ಐದನೇ ಪಾಯಿಂಟ್ ಏನಪ್ಪಾ ಅಂತಂದಾಗ, ಆಕಾಶ ಯುದ್ಧದ ಕರಾಳ ನೆರಳು. ಇಡೀ ಜಗತ್ತು ಈಗಾಗಲೇ ಹಲವು ಉದ್ವಿಗ್ನ ಹಂತದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ಪ್ರಬಲವಾಗಬಹುದು. ಈಗಾಗಲೇ ಹದಿನಾಲ್ಕು ಹದಿನೈದು ದೇಶಗಳು ಯುದ್ಧ ಆಡ್ತಾ ಇದೆ. ಇದಕ್ಕೆ ಮತ್ತಷ್ಟು ದೇಶಗಳು ಸೇರುವಂತಹ ಒಂದು ಎಚ್ಚರಿಕೆಯನ್ನ ಕೋಡಿ ಶ್ರೀಗಳು ಕೊಟ್ಟಿರ್ತಕ್ಕಂಥದ್ದು. ಮೂರನೇ ಮಹಾಯುದ್ಧದ ಭೀತಿಯನ್ನ, ಮೂರನೇ ಮಹಾಯುದ್ಧಕ್ಕೆ ನಾಂದಿಯನ್ನ ವಿಶ್ವ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರಂಭ ಮಾಡುತ್ತೆ. ವಿದೇಶಿ ಭವಿಷ್ಯಕಾರರು ಕೂಡ ಈ ಬಗ್ಗೆ ಉಲ್ಲೇಖಿಸಿದ್ದಾರೆ. ಆರ್ಥಿಕ ಕುಸಿತ, ಜನರ ಜೀವಕೋಶಕ್ಕೆ ಪೆಟ್ಟಾದ ಪ್ರಹಾರ, ಪ್ರಕೃ ಪ್ರಕೃತಿ ವಿಕೋಪ, ಯುದ್ಧ ಜೊತೆಗೆ ರೋಗ ಇವೆಲ್ಲ ಸೇರಿ ಜಾಗತಿಕ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುತ್ತೆ. ಬೆಲೆ ಏರಿಕೆ ಗಗನಕ್ಕೇರುತ್ತೆ, ಉದ್ಯೋಗ ನಷ್ಟ, ಸಾಮಾನ್ಯ ಮನೆ ಮಂದಿಗೆ ತಿಂಡಿ ಕೂಡ ಕಷ್ಟ. ಹೀಗೆ ಗಂಭೀರ ಪರಿಸ್ಥಿತಿಯ ಸಾಧ್ಯತೆ ಇದೆ ಅಂತೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿರ್ತಕ್ಕಂಥದ್ದು. ಹಾಗಾದರೆ ನಾವು ಏನ್ ಮಾಡೋದು, ಪರಿಹಾರ ಇದೆಯಾ ಅಂತ ನೋಡಿದಾಗ ಹೌದು, ಹೆದರಬೇಕಿಲ್ಲ. ಭವಿಷ್ಯ ಭವಿಷ್ಯವಾಣಿಗಳ ಉದ್ದೇಶ ಭಯಪಡಿಸೋದಲ್ಲ, ಎಚ್ಚರಿಕೆ ಕೊಡೋದು ಅವರ ಒಂದು ಉದ್ದೇಶ ಆಗಿರುತ್ತೆ. ಮೊದಲಿಗೆ ನಾವು ಭವಿಷ್ಯಕಾರರು ಹೇಳಿದ್ದೇನಪ್ಪಾ ಅಂತಂದಾಗ, ಪ್ರಕೃತಿಯನ್ನ ನಾವು ಗೌರವಿಸಬೇಕು, ಕಾಡು ನದಿ ಕಾಪಾಡೋದು ನಮ್ಮ ಕರ್ತವ್ಯ, ಪ್ಲಾಸ್ಟಿಕ್ ಕಡಿಮೆ ಮಾಡೋದು ದೊಡ್ಡ ಪರಿಹಾರ, ಧರ್ಮ, ಭಕ್ತಿ, ಮಾನವೀಯತೆ, ಇದು ಎರಡನೇ ಪಾಯಿಂಟ್ ಆಗಿರುತ್ತೆ. ವೀರಬ್ರಹ್ಮೇಂದ್ರ ಸ್ವಾಮೀಜಿ ಹೇಳಿದಂತೆ ಕಾಲ ಕಠಿಣವಾಗ ಬಂದಾಗ ಒಳ್ಳೆಯತನ ಮತ್ತು ಪ್ರಾರ್ಥನೆ, ಆಧ್ಯಾತ್ಮಿಕತೆ ಮಾತ್ರ ನಮಗೆ ಒಂದು ರಕ್ಷಾ ಕವಚವಾಗಿರುತ್ತೆ. ಆಗ ಮಾತ್ರನೇ ಭಗವಂತ ನಮ್ಮ ರಕ್ಷಕನಾಗಿರುತ್ತಾನೆ ಅಂತ ಹೇಳಿ. ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದಾಗ, ಒಗ್ಗಟ್ಟು ದೊಡ್ಡ ಶಕ್ತಿ. ಯುದ್ಧ ಕಾಲದಲ್ಲಿ ದೇಶಕ್ಕೆ ಶಕ್ತಿ ಅಗತ್ಯವಿರುತ್ತೆ. ಪ್ರಕೃತಿ ಕ್ರೋಧಿಸಿದಾಗ ಸಮಾಜಕ್ಕೆ ಒಗ್ಗಟ್ಟು ಅಗತ್ಯವಾಗಿರುತ್ತೆ. ನಾಲ್ಕನೇ ಪಾಯಿಂಟ್ ಏನಪ್ಪಾ ಅಂತಂದಾಗ, ಸರ್ಕಾರ ಹೇಳುವ ಸೂಚನೆ ಪಾಲನೆ. ವಾತಾವರಣ ಎಚ್ಚರಿಕೆ ಇಂದಿನಿಂದ ನಮಗೆ ಅತಿ ಮುಖ್ಯವಾಗಿರುತ್ತೆ. ಕೊನೆಯ ಮಾತು ಕೋಡಿ ಶ್ರೀಗಳು ಎರಡ್ ಸಾವಿರದ ಇಪ್ಪತ್ತಾರು ಭವಿಷ್ಯದ ಬಗ್ಗೆ ಏನಪ್ಪಾ ಅಂತಂದಾಗ, ಎರಡ್ ಸಾವಿರದ ಇಪ್ಪತ್ತಾರು ಬರ್ತಿದೆ, ಆದ್ರೆ ನಾವು ಹೆದರಬೇಕಿಲ್ಲ, ಸಿದ್ಧರಾಗಬೇಕು. ಇವತ್ತು ನಾವು ಅನುಭವಿಸುತ್ತಿರುವಂತಹ ಅಸಹಜ ಚಳಿ, ಅತಿಯಾದ ಚಳಿ, ಬದಲಾಗುತ್ತಿರುವ ಮೋಡ, ಮಳೆ, ಗಾಳಿ ಇವೆಲ್ಲ ಪ್ರಕೃತಿಯ ಒಂದು ಎಚ್ಚರಿಕೆ, ಮೌನ ಸಂದೇಶ. ವೀಕ್ಷಕರೇ, ಇದೇ ಸಮಯ ಪ್ರಕೃತಿಯ ಜೊತೆ ಮತ್ತೆ ನಾವು ಸ್ನೇಹ ಮಾಡೋ ಸಮಯ ಆಗಿರುತ್ತೆ. ಆಧ್ಯಾತ್ಮಿಕತೆಯನ್ನು ರೂಢಿಸ್ಕೊಳ್ಬೇಕಾಗತ್ತೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇತ್ತೀಚಿನ ಹವಾಮಾನ ನಿಮಗೆ ಹೇಗೆ ಅನಿಸುತ್ತೆ? ಕಮೆಂಟ್ನಲ್ಲಿ ಬರೀರಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಹೊಸ ಸತ್ಯ, ಹೊಸ ಕತೆ, ಹೊಸ ವಿಶ್ಲೇಷಣೆ, ಭವಿಷ್ಯವನ್ನ ನಾನು ತಗೊಂಡು ಬರ್ತೀನಿ, ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.